ಕೊಡಗು ಜಿಲ್ಲಾ ಬಂಟೆರ ಸಂಘ ಬೊಕ್ಕ ಯುವ ಬಂಟ್ಸ್ ಅಸೋಸಿಯೇಷನ್ ನಡ್ಪಂದುಲ್ಲೈನ ಬಂಟೆರ ವಾರ್ಷಿಕ ಸಮ್ಮಿಲನ ರಡ್ಡು ಸಾವಿರದ ಇರುವತ್ತೈನು ಇಂದುವೇ ಮೇ ಪತ್ತು ಶನಿವಾರ ಬೊಕ್ಕ ಮೇ ಪತ್ತೊಂಜಿ ಐತಾರ್ ತನಿ ನಡ್ಪೇರ ಉಂಡು. ಮಡಿಕೇರಿತ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣಟ್ ರಡ್ಡು ದಿನ ಕ್ರಿಕೆಟ್, ಥ್ರೋಬಾಲ್, ಬಲ್ಲು ಒಯ್ಪಿನ ಗೊಬ್ಬುಲತ್ತಂದೆ ಸಾಂಸ್ಕೃತಿಕ ಬೊಕ್ಕ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡ್ಪೊಂದುಂಡು ಯುವ ಬಂಟ್ಸ್ ಅಸೋಸಿಯೇಷನ್ನ ನಿರ್ದೇಶಕರೈನ ಕೆ ಶರತ್ ಕುಮಾರ್ ಶೆಟ್ಟಿ ತೆರಪಾತೆರು. ಆಂಜೋಲೆಗ್ ಕ್ರಿಕೆಟ್, ವಾಲಿಬಾಲ್, ಬಲ್ಲು ಒಯ್ಪಿನ, ಪೊಂಜೋಲೆಗ್ ಥ್ರೋಬಾಲ್, ಬಲ್ಲು ಒಯ್ಪಿನ, ನಿಂಬೆ ಚಮಚ, ಜೋಕ್ಲೆಗ್ ನೂದು ಮೀಟರ್ ಬಲಿಪುನ ಬೊಕ್ಕ ಮನೋರಂಜನಾ ಸ್ಪರ್ಧೆಲು ನಡಪೆರ ಉಂಡು. ಉಂದೆತೊಟ್ಟುಗು ಸಮಾಜ ಬಾಂಧವರಿಗೆ ಬೇತೆ ಬೇತೆ ಆಕರ್ಷಕ ಗೊಪ್ಪುಲು ಇಪ್ಪುಂಡು ಪಂಡತ್ ಶರತ್ ಕುಮಾರ್ ಶೆಟ್ಟಿ ತೆರಪಾಯರು. ಸುರೂತ ದಿನ ಕಾಂಡೆ ಏಳರೆ ಗಂಟೆಗೆ ಕಾರ್ಯಕ್ರಮ ಉದೀಪನ, ಎಣ್ಮ ಗಂಟೆಗೆ ಕ್ರಿಕೆಟ್ ಲೀಗ್ ಪಂದ್ಯಾವಳಿ ಶುರು. ಆಣಿ ರಕ್ತದಾನ ಬೊಕ್ಕ ಆರೋಗ್ಯ ತಪಾಸಣಾ ಶಿಬಿರಲ ನಡಪೆರ ಉಂಡು. ಐತರ ಕಾಂಡೆ ವಾಲಿಬಾಲ್ ಪಂದ್ಯ ನಡಪೆರ ಉಂಡು ಪಂಡತ್ ಶರತ್ ಕುಮಾರ್ ಶೆಟ್ಟಿ ಪಂಡೇರು. ಶನಿವಾರದಾನಿ ಬಂಟೆರ ಭವನ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ರೈ ಬೊಕ್ಕ ನಿವೃತ್ತ ಯೋಧರಾಯಿನ ಬಾಬು ಪ್ರಸಾದ್ ರೈ ಕಾರ್ಯಕ್ರಮ ಉದೀಪನ ಮಲ್ಪೇರು. ಬಿನ್ನೇರತ್ ನಗರಸಭಾ ಸದಸ್ಯರಾಯಿನ ಅರುಣ್ ಶೆಟ್ಟಿ, ಉದ್ಯಮಿ ನಿತಿನ್ ಶೆಟ್ಟಿ ಇಪ್ಪೇರು. ಐತಾರ ಬಯ್ಯಗ್ ಆಕರಿ ಕಾರ್ಬಾರ್ನ ಕೊಡಗು ಜಿಲ್ಲಾ ಬಂಟೆರ ಸಂಘದ ಅಧ್ಯಕ್ಷರಾಯಿನ ಬಿಡಿ ಜಗದೀಶ್ ರೈ ಬೊಕ್ಕ ಗೌರವ ಅಧ್ಯಕ್ಷರಾಯಿನ ಬಿಬಿ ಐತಪ್ಪ ರೈ ಉದೀಪನ ಮಲ್ಪೇರು. ಬಿನ್ನೇರತ್ ಜಿಲ್ಲಾ ಬಂಟೆರ ಸಂಘದ ಕಾರ್ಯದರ್ಶಿ ವಿ ರವೀಂದ್ರ ರೈ ಬೊಕ್ಕ ಉಪಾಧ್ಯಕ್ಷರಾಯಿನ ಬಿಕೆ ರವೀಂದ್ರ ರೈ ಬರ್ಪೇರು ಪಂಡಿನ ಶರತ್ ಕುಮಾರ್ ಶೆಟ್ಟಿ ಸ್ವಜಾತಿ ಬಂಧುಲು ಎಚ್ಚ ಸಂಖ್ಯೆಟ್ ಬತ್ತು ಕಾರುಬಾರ್ನ ಎಡ್ಡೆ ರೀತಿಟ್ ನಡ್ಪತ್ ಕೊರೋಡು ಪಂತ್ ಕೇಂಡೊಂದೇರು.
ಮ್ಯಾಟ್ಸ್ ಕಾಂಪೌಂಡಲ್ಲಿ ನಡೀಲಿಕ್ಕಿದೆ. ಜನರಲ್ ತಿಮ್ಮಯ್ಯ ಕ್ರೀಡಾ ಕ್ರೀಡಾಂಗಣ ಮ್ಯಾಟ್ಸ್ ಕಾಂಪೌಂಡ್. ಇದು ಬೆಳಿಗ್ಗೆ ನಮಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ಬಲಿ ಬೆಳಿಗ್ಗೆ ಏಳುವರೆ ಗಂಟೆಗೆ ಮಾಡ್ತಾ ಇದ್ದೀವಿ ನಾವು. ಯಾಕೆಂದರೆ ನಮಗೆ ಈ ನಲವತ್ತು ಮ್ಯಾಚ್ಗಳಿದೆ. ಯಾಕೆಂದರೆ ಇಪ್ಪತ್ತು ತಂಡಗಳ ಒಂದು ನೋಂದಣಿಗೆ ಆಗಿದೆ, ಹಾಗೆ ನಲವತ್ತು ಮ್ಯಾಚ್ ನಡೀಲಿಕ್ಕಿದೆ. ಹಾಗಾಗಿ ನಮಗೆ ಬೆಳಿಗ್ಗೆ ಏಳುವರೆ ಗಂಟೆಗೆ ಇನಾಗ್ರೇಷನ್ ಇಟ್ಟು ನಮ್ಮ ಯೂತ್ ಅಧ್ಯಕ್ಷರು ಇರ್ತಾರೆ ಸದಾನಂದ ರೈಗಳು. ಆಮೇಲೆ ಕ್ರೀಡಾ ಉದ್ಘಾಟನೆಯನ್ನು ಶ್ರೀ ಗಿರೀಶ್ ರೈ ಹಾಗೂ ಶ್ರೀ ಬಾಬು ಪ್ರಸಾದ್ ರೈ ಇವರು ಕ್ರೀಡಾ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಯಾಗಿ ಅರುಣ್ ಶೆಟ್ಟಿ ನಮ್ಮ ನಗರಸಭಾ ಸದಸ್ಯರು ಮತ್ತು ಬಾಕಿ ನಮ್ಮ ಸದಸ್ಯರುಗಳು ಮತ್ತು ಜಿಲ್ಲಾ ಸದಸ್ಯರುಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದು ಪಂದ್ಯಾಟ ಬೇಗ ಅಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿ ಇದು ನಾವು ಲೀಗ್ ಪಂದ್ಯಗಳನ್ನು ಅವತ್ತೇ ಮುಗಿಸುವಂತೆ ನಮ್ಮ ಒಂದು ಉದ್ದೇಶ ಇದೆ. ಹಾಗಾಗಿ ಇದಕ್ಕೆಲ್ಲರೂ ಸಹಕರಿಸಬೇಕು. ಹಾಗೆ ಅದೇ ದಿವಸ ನಮ್ಮದು ಎರಡು ಕೌಂಟರ್ಗಳಿರ್ತದೆ. ಒಂದು ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಇದು ಕೊಡಗಿನ ಎಲ್ಲ ಸ್ವಜಾತಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಇದನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಬ್ಲಡ್ ಡೊನೇಟ್ ಇದೆ, ಅದರಲ್ಲಿ ಬ್ಲಡ್ ಡೊನೇಟಲ್ಲಿ ಹೆಚ್ಚಿನವರು ಬಂದು ಬ್ಲಡ್ ಡೊನೇಟ್ ಮಾಡಿ ಇದಕ್ಕೆ ಸಹಕರಿಸಬೇಕು ಅಂತ ನಾವು ಯೂತ್ ಬಂಟ್ಸ್ ಅಸೋಸಿಯೇಷನಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಆ, ಕೊಡಗು ಜಿಲ್ಲಾ ಬಂಟರದ್ದು ಒಂದು ರಿಜಿಸ್ಟ್ರೇಷನ್ ಕೂಡ ಆಗ್ತಾ ಇದೆ. ಇವತ್ತು ಇನ್ನೊಂದು ಕೌಂಟರ್ ಆಗ್ತಾ ಇದ್ದೀವಿ. ಆ, ಎಲ್ಲ ಯಾರೆಲ್ಲ ರಿಜಿಸ್ಟ್ರೇಷನ್ ಆಗಿರಲಿಲ್ಲ, ಯಾರೆಲ್ಲ ರಿಜಿಸ್ಟ್ರೇಷನ್ ಆಗಬೇಕು, ಯಾಕಂದರೆ ಬಂಟ್ಸ್ ತುಂಬ ಜನ ಇದ್ದಾರೆ. ಈ ಮೂಲಕ ನಾವು ಕೇಳಿಕೊಳ್ಳೋದೊಂದೇ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ, ಜಿಲ್ಲಾ ಬಂಟ್ಸ್ ಇದರಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗಿ ನಾವು ಈಗ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಸಂಡೇ ಅಂದರೆ ಆದಿತ್ಯವಾರ ಆ, ತಾರೀಕು ಹನ್ನೊಂದು ಆ, ಸಂಜೆ ಆ, ಸಮಾರೋಪ ಸಮಾರಂಭ ಇರ್ತದೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರಾದ ಸದಾನಂದ ರೈ ಅವರು ವಹಿಸ್ಕೊಳ್ತಾರೆ. ಹಾಗೆ ಉದ್ಘಾಟನೆಯನ್ನ ಶ್ರೀ ಬಿ ಡಿ ಜಗದೀಶ್ ರೈ ಅವರು, ನಮ್ಮ ಕೊಡಗು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರು, ಮತ್ತೆ ಗೌರವ ಅಧ್ಯಕ್ಷರು ಬಿ ಸಿ ಬಿ ಐತಪ್ಪ ರೈ ಅವರು ಆ, ಮುಖ್ಯ ಇದು ಉದ್ಘಾಟನೆ ಮಾಡಲಿದೆ ಕಾರ್ಯಕ್ರಮವನ್ನು. ಹಾಗೆ ಮುಖ್ಯ ಅತಿಥಿಗಳಾಗಿ ವಿ ರವೀಂದ್ರ ರೈ ಅವರು ಕಾರ್ಯದರ್ಶಿಗಳು, ಹಾಗೆ ಬಿ ಕೆ ರವೀಂದ್ರ ರೈ ಅವರು ಉಪಾಧ್ಯಕ್ಷರು, ಹಾಗೆ ಬಾಕಿ ಎಲ್ಲ ಸದಸ್ಯರುಗಳು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆ ಸಂಜೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರ್ತದೆ. ಯಾರಾದರೂ ಕೊಡಗಿನಲ್ಲಿ ರಿಜಿಸ್ಟ್ರೇಷನ್ ಕೂಡ ರಿಜಿಸ್ಟ್ರೇಷನ್ ಮಾಡಲಿಕ್ಕಿದ್ದವರು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ವಯಸ್ಸ ವಯಸ್ಕರಿಗೆ ಅಂದರೆ ಫಿಫ್ಟಿ ಫೈವ್ನ ಮೇಲ್ಪಟ್ಟವರಿಗೆ ಒಂದು ಓಟ ಓಟದ ಓಟ ಸ್ಪರ್ಧೆ ಇರ್ತದೆ. ಮಹಿಳೆಯರಿಗೆ ನಲವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಓಟ ಸ್ಪರ್ಧೆ ಇರ್ತದೆ. ಮ್ಯೂಸಿಕಲ್ ಚೇರ್ ಮಹಿಳೆಯರಿಗೆ, ಹಾಗೆ L K G, U K G, first standard chocolate ಹಾಕ್ಬೋದು, ಸೆಕೆಂಡ್ ಸ್ಟ್ಯಾಂಡರ್ಡ್, ಈ ಥರ ತುಂಬ ಗೇಮ್ಸ್ಗಳಿರ್ತದೆ. ಇದೆಲ್ಲ ಭಾಗವಹಿಸಿ ತುಂಬ ಚೆನ್ನಾಗಿ ಮಾಡಿಕೊಡ್ಬೇಕಾಗಿ ನಾವು ಯುವ ಬಂಟ್ಸ್ ಅಸೋಸಿಯೇಷನ್ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೆ ವಾಲಿಬಾಲ್ನ ನಾವು ಆ, ಆದಿತ್ಯವಾರ ಬೆಳಿಗ್ಗೆ ಅಂದರೆ ಹನ್ನೊಂದನೇ ತಾರೀಕು ಬೆಳಿಗ್ಗೆನೆ ಎಂಟು ಗಂಟೆಗೆ ಪ್ರಾರಂಭಿಸಲಿದ್ದೇವೆ. ಅದಕ್ಕೋಸ್ಕರ ಎಲ್ಲ ಕ್ರೀಡಾಪಟುಗಳು ಅದಕ್ಕೆ ತಯಾರಿಯಾಗಬೇಕು. ಆ, ಆ, ಕ್ರೀಡಾಪಟುಗಳು ಮತ್ತು ಅದರ ಕ್ಯಾಪ್ಟನ್ಸ್ ಮತ್ತು ಅವರ ಮ್ಯಾನೇಜರ್ಸ್ಗೆ ಮನವಿ ಏನಂದರೆ, ನಮಗೆ ಸೆವೆನ್ ತರ್ಟಿ ಅಂದರೆ ಏಳುವರೆ ಗಂಟೆಗೆ ಶನಿವಾರ ಇನಾಗ್ರೇಷನ್ ಟೈಮಲ್ಲಿ ಇದ್ದು ಪಂದ್ಯಾವಳಿಗೆ ಸಮ ಸರಿಯಾದ ಟೈಮಲ್ಲಿ ಬಂದು ಸಹಕರಿಸಬೇಕು. ಇಲ್ಲವಾದರೆ ಅದಕ್ಕೆ ನಾವು ಹೊಣೆ ಇರುವುದಿಲ್ಲ. ಯಾಕಂದ್ರೆ ನಮಗೆ ನಲವತ್ತು ಮ್ಯಾಚ್ಗಳು ಇರೋದರಿಂದ ಎರಡು ಗ್ರೌಂಡಲ್ಲಿ ಮ್ಯಾಚ್ ಆಗ್ತಾ ಇರ್ತದೆ. ಆ ನಲವತ್ತು ಮ್ಯಾಚ್ ಇರೋದರಿಂದ ನಾವು ಕರ ಸರಿಯಾದ ಟೈಮ್ ಅಂದರೆ ಎಂಟು ಗಂಟೆ ಅಂದರೆ ಎಂಟು ಗಂಟೆ, ಎಕ್ಸಾಕ್ಟ್ ಎಂಟು ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ ಮ್ಯಾಚಿನ. ಅದಕ್ಕೆ ಎಲ್ಲರೂ ಅದಕ್ಕೆ ಸಹಕರಿಸಬೇಕಂತ ಈ ಮೂಲಕ ಕೇಳ್ಕೊತೇವೆ.
ಗೋಷ್ಠಿಟ್ ಯುವ ಬಂಟ್ಸ್ ಅಧ್ಯಕ್ಷ ಬಿಕೆ ಸದಾನಂದ ರೈ, ಪ್ರಧಾನ ಕಾರ್ಯದರ್ಶಿ ನಿತಿನ್ ರೈ, ನಿರ್ದೇಶಕರಾಯಿನ ಸುನಿಲ್ ಬಿ ಶೆಟ್ಟಿ ಬೊಕ್ಕ ಎನ್ ರವಿಕಿರಣ್ ಶೆಟ್ಟಿ ಇತ್ತೇರು.